Bharathavani ವೀಕ್ಷಕರಿಗೆಲ್ಲ ಆತ್ಮೀಯವಾದಂತಹ ನಮಸ್ಕಾರ. ನಾವಿವತ್ತು ಒಂದು ವಿಶೇಷವಾದಂತಹ ವ್ಯಕ್ತಿಯನ್ನು ಪರಿಚಯಿಸಲಿಕ್ಕಿದ್ದೇವೆ. ಪುತ್ತೂರಿನಲ್ಲಿ ಸಾಧಾರಣ 2 ವರ್ಷಗಳಿಂದ ಕಲಾಸಿರಿ ಗೊಂಬೆ ಬಳಗ ಎನ್ನುವುದಾಗಿ ಒಂದು ತಂಡವನ್ನು ಕಟ್ಟಿ ನಡೆಸ್ತಾ ಇರುವಂತಹ annappa ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ಧನ್ಯವಾದ.
ಇವರ ಬಗ್ಗೆ ಮೊದಲನೇದಾಗಿ ಏನು ಹೇಳಬೇಕು ಅಂತ ಹೇಳಿದರೆ, ಚೇತನ ಆಸ್ಪತ್ರೆಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದು ಅದರ ಜೊತೆಗೆ ಇಂತಹ ಒಂದು ತಂಡವನ್ನು ಕಟ್ಟಿ ಇವತ್ತು ರಾಜ್ಯಾದ್ಯಂತ ಹೆಸರನ್ನು ಮಾಡ್ತಾ ಇದ್ದಾರೆ. ಇವರ ವಿಶೇಷತೆ ಏನು ಅಂತ ಹೇಳಿದರೆ, ಜೀ ಕನ್ನಡದಲ್ಲಿ ಬರುವಂತಹ ಪ್ರಸಿದ್ಧವಾದಂತಹ ಶೋ ನಿಮಗೆಲ್ಲ ಗೊತ್ತಿರ್ಬೋದು, ಕಾಮಿಡಿ ಕಿಲಾಡಿಗಳು ಅಂತ. ಅದರಲ್ಲಿ ಇವರ ಗೊಂಬೆಯ ತಂಡ ಭಾಗವಹಿಸಿ ಇಡೀ ಪುತ್ತೂರಿಗೆ ಹೆಮ್ಮೆ ತಂದಿದೆ ಅಂತ ಹೇಳ್ಬೋದು. ಸೊ ಇವರ ಹತ್ರ ನಾವು ಅನೇಕ ವಿಚಾರಗಳನ್ನು ಮಾತಾಡಲಿಕ್ಕಿದ್ದೇವೆ. ಮೊದಲನೇದಾಗಿ, ಈ ಕಲಾಸಿರಿ ಅನ್ನುವಂತಹ ತಂಡವನ್ನು ಸ್ಟಾರ್ಟ್ ಮಾಡಲಿಕ್ಕೆ ನಿಮಗೆ ಪ್ರೇರಣೆ ಏನು 2 ವರ್ಷದ ಹಿಂದೆ?
ಪ್ರೇರಣೆ ಏನಂತ ಹೇಳಿದರೆ, ನಾನು ಮೊದಲು ಹೀಗೆ ಮೆರವಣಿಗೆಗೆಲ್ಲ ಗೊಂಬೆ ಎಲ್ಲ ಜೋಕರ್, ನಾನು ಚಿಕ್ಕದಿಂದ ಕಲೆಯಲ್ಲಿ ಆಸಕ್ತಿ ಜಾಸ್ತಿ. ಅಂದರೆ ಈಗ ಮೆರವಣಿಗೆಲ್ಲ ನಾನು ಜೋಕರ್ ವೇಷ ಹಾಕುವುದೆಲ್ಲ ನೋಡಿ ಮೆರವಣಿಗೆ ಬರುವಾಗ ನಾನು ಓಡಿಕೊಂಡು ಹೋಗ್ತಿದ್ದೆ. ಎಲ್ಲಾದರೂ ಮೆರವಣಿಗೆ ಇದ್ದರೆ ಸೀದಾ ಓಡಿಕೊಂಡು ಹೋಗುದು. ಅವರು ಜೋಕರ್ ಎಲ್ಲ, ಅದರಲ್ಲಿ ಜೋಕರ್ ಇರ್ತದಲ್ಲ, ಅವರ ಸ್ಟೆಪ್ ಎಲ್ಲ ನಾನು ತುಂಬ ಹತ್ತಿರದಿಂದ ನಿಂತ್ಕೊಂಡು ನೋಡ್ತಾ ಇದ್ದೆ ಹೇಗೆಲ್ಲ ಮಾಡ್ತಾರೆ. ಅವರ ಸ್ಟೆಪ್ ನೋಡಿ ನೋಡಿ ನನಗೆ ಆಸಕ್ತಿ ಮೂಡಿತು. ಆಸಕ್ತಿ ಮೂಡಿ ನನಗೆ ಅದೇ ಚಿಕ್ಕದಿಂದ ಅದರಲ್ಲೇ ಇಂಟ್ರೆಸ್ಟ್ ಜಾಸ್ತಿ ಆಯಿತು. ಹಾಗೆ ಹಾಗೆ ಲಾಸ್ಟ್ ನಾನು ಇತ್ತೀಚೆಗೆ ಅಂದರೆ ನನಗೆ ಒಂದು 8ನೇ ಕ್ಲಾಸಿಂದ, 8 9ನೇ ಕ್ಲಾಸಿಂದ ನಾನು ಹೀಗೆ ಕಲಾ ತಂಡಕ್ಕೆ ಕಲಾ ತಂಡ ಕೆಲವು ಹೀಗೆ ಗೊಂಬೆ ಬಳಗ ಇರ್ತಲ್ಲ, ಅದಕ್ಕೆಲ್ಲ ನಾನು ಹೋಗ್ತಾ ಇದ್ದೆ. ಹೋಗ್ತಿರುವಾಗ ಅಲ್ಲಿ ಕೆಲವು ಜೋಕರ್ ವೇಷ ಹಾಕ್ಲಿಕ್ಕೆ ಕೊಡ್ತಾ ಇದ್ರು. ಜೋಕರ್ ಗೊಂಬೆ ಹಾಕಿ ಅಲ್ಲಿ ನಾನು ಪರ್ಫಾರ್ಮೆನ್ಸ್ ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಮೆರವಣಿಗೆಗೆಲ್ಲ ನಾನು ವೇಷ ಹಾಕಿ ಹೋಗ್ತಾ ಇದ್ದೆ. ಹಾಗೆ ಹೋಗಿ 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 ಲಾಸ್ಟಿಗೆ ನನಗೆ ಅಂದರೆ ನಾನು ಲಾಸ್ಟಿಗೆ ಕಲ್ಲಡ್ಕ ಗೊಂಬೆ ಬಳಗಕ್ಕೆ ಹೋದೆ. ಅಲ್ಲಿ ನನಗೆ ಜೋಕರ್ ಹಾಕ್ಲಿಕ್ಕೆ ಕೊಡ್ತಾಯಿದ್ರು. ಅಲ್ಲಿ ಸಹ ನಾನು ಜೋಕರ್ ಗೊಂಬೆ ಹಾಕಿ ನನಗೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಎಕ್ಸ್ಪೀರಿಯನ್ಸ್ ಆಗಿ ಆಗಿ ನನಗೆ ಕೆಲವು ಇಲ್ಲಿ ಪುತ್ತೂರಿನಲ್ಲೆಲ್ಲ ಪರಿಚಯ ಆಯಿತು. ಪರಿಚಯ ಆಗಿ ಕೆಲವರು ನನಗೆ ಫಂಕ್ಷನ್ ನನಗೇನೆ ಪ್ರೋಗ್ರಾಮ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಹಾಗಾಗಿ ನನಗೆ ನನ್ನ ಹತ್ರ ಸ್ವಂತ ಇರಲಿಲ್ಲಲ್ಲ, ಹಾಗೆ ನಾನು ಏನಾದರೂ ನನ್ನ ಸ್ವಂತ ಆಗಬೇಕು, ನನ್ನ ಸ್ವಂತ ಆದರೆ ನನಗೆ ಯಾವಾಗ ಬೇಕಾದ್ರೂ ಹೋಗ್ಬೋದಲ್ಲ ಅಂತೇಳಿ ನಾನು ಸ್ವಂತ ಮಾಡಿದ್ದು.
ಮತ್ತೆ ಇನ್ನಷ್ಟು ಜನರಿಗೆ ಸಹಾಯ ಆಗ್ತದೆ.
ಸಹಾಯ ಆಗ್ತದೆ. ಅಂದರೆ ನಮ್ಮಿಂದ ಅದೆಷ್ಟೋ ಕಲಾವಿದರು ಇರ್ತಾರೆ, ಅವರಿಗೆ ಅವಕಾಶ ಇರ್ತದೆ, ಅವಕಾಶ ಸಿಗುದಿಲ್ಲ. ಆದರೆ ನನ್ನಿಂದ ಇನ್ನೊಬ್ಬರಿಗೆ ಸಹಾಯ ಆಗ್ತದಲ್ಲ, ಇನ್ನೊಬ್ಬರಿಗೆ ಅವಕಾಶ ಸಿಕ್ಕಿ ಹಾಗೆ ಆಗ್ತದೆ ಅಂತೇಳಿ ನಾನೊಂದು ಸ್ವಂತ ಮಾಡಿದ್ದು. ಫಸ್ಟಿಗೆ ಸ್ಟಾರ್ಟಿಂಗ್ಗೆ ಎರಡು ಗೊಂಬೆಯಿಂದ ಸ್ಟಾರ್ಟ್ ಮಾಡಿದ್ದು. ಈಗ ನನ್ನ ಹತ್ರ ಒಂದು ಟೋಟಲ್ 12 ಗೊಂಬೆ ಉಂಟು. ಹಾಗಾಗಿ ನನಗೆ ಅದೊಂದು ಹೆಮ್ಮೆ. ಯಾಕಂದ್ರೆ ನನ್ನ ಹತ್ರ ಒಂದು ಹುಡುಗರು ಇದ್ದಾರೆ ಜೋಕರ್ಗೆ ಅಂತ ಹೇಳಿ ಬರುವವರು, ಅವರಿಗೆ ಆಸಕ್ತಿ ಕಲೆಯಲ್ಲಿ. ಈ ಜೋಕರ್ ಒಂದು ಫಂಕ್ಷನ್ ಇರುವಾಗ ರಬಕ ಕರೆದ್ರೆ ರಬಕ ಬರ್ತಾರೆ. ಯಾಕಂದ್ರೆ ಅಂಥವರಿಗೆ ಕಲಾವಿದರಿಗೆ ಅವಕಾಶ ಕೊಟ್ಟಿದೆ ಅಂತೇಳಿ ನಮಗೆ ಒಂದು ಹೆಮ್ಮೆ, ನನಗೆ ಒಂದು ಖುಷಿ ಆಗ್ತದೆ. ಮತ್ತೆ ನಮ್ಮಂಥ ಗ್ರಾಮೀಣ ಒಂದು ಕಲಾವಿದರಿಗೆ, ತೆರೆಮರೆಯಲ್ಲಿ ಅಡಗಿರುವ ಕಲಾವಿದರಿಗೆ ಒಂದು ಜೀ kannada ಅಂತೇಳಿ ಒಂದು ದೊಡ್ಡ ರಿಯಾಲಿಟಿ ಶೋಗೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ತುಂಬ ಹೆಮ್ಮೆ. ಯಾಕಂದ್ರೆ ನಮ್ಮಂತ ತುಂಬ ಕಲಾವಿದರಿದ್ದಾರೆ. ಕೆಲವರು ನಮ್ಮಂತ ಕಲಾವಿದರನ್ನು ಕೀಳಾಗಿ ನೋಡ್ತಾರೆ, ಕೆಲವರು ಎಂತ ಗೊಂಬೆ ಹಾಕುವವರು ಗೊಂಬೆ ಹಾಕುವವರು ಅಂತ ಹೇಳ್ತಾರೆ. ಅಂಥ ಕಲಾವಿದರಿಗೆ ಎಲ್ಲರೂ ಅವರಿಗೆ ಗೌರವ ಕೊಡಬೇಕು. ಪ್ರತಿಯೊಬ್ಬ ಕಲಾವಿದ ಕೂಡ ಅವರು ಹೊಟ್ಟೆ ಬಾಡಿಗೆಯಾಗಿ ಬರುವುದು. ಯಾಕಂದ್ರೆ ಇನ್ನೊಬ್ಬರ ನಗಿಸಿ ಅವರ ಜೀವನವನ್ನು ಅವರು ನೋಡ್ಕೊಳ್ತಾರೆ. ಯಾಕಂದ್ರೆ ಇನ್ನೊಬ್ಬರ ನಗಿಸುವಾಗ ನಮಗೆ ತುಂಬಾ ಸಂತೋಷ ಆಗ್ತದೆ. ಯಾಕಂದ್ರೆ ನಮಗೆ ಅದರೊಳಗೆ ಸೆಕೆಯಾಗಿ ತುಂಬಾ ಕಷ್ಟ ಆಗ್ತದೆ.
ನಾನಲ್ಲ ಅದರ ಬಗ್ಗೆ ಕೇಳಬೇಕಂತ ಮಾಡಿದೆ. ಯಾಕಂತ ಹೇಳಿದ್ರೆ ನಾವು ಈ ಮದುವೆ ಸಮಾರಂಭದಲ್ಲಿ ಎಲ್ಲೇ ಹೋಗ್ಲಿ ಈ ಗೊಂಬೆ ಅಂತ ಹೇಳುವಂಥದ್ದು ಕಾಮನ್. ಯಾವುದೇ ಮೆರವಣಿಗೆ ಇರಲಿ, ಜಾತ್ರೆ ಇರಲಿ, ಏನೇ ಇರಲಿ, ಗೊಂಬೆ ಅಂತ ಹೇಳುವಂಥದ್ದು ಕಾಮನ್. ಈ ಗೊಂಬೆ ಹೊರಗಡೆಯಿಂದ ಮುಖ ನೋಡುವಾಗ ನಮಗೆ ಬಾಯ ಒಂದು ಖುಷಿ ಆಗ್ತದೆ. ಅದು ಎಷ್ಟೇ ಬೇಜಾರಿದ್ರು ಮುಖ ನೋಡಿದ್ರೆ ಕೂಡಲೇ ಒಮ್ಮೆ ನಗಾಡ್ಲಿಕ್ಕೆ ಬರ್ತದೆ, ಅದರ ಹಲ್ಲಾಗಿರ್ಬೋದು ಎಲ್ಲವನ್ನ. ಆದ್ರೆ ಒಳಗಡೆ ಇರುವವರಿಗೆ ಎಷ್ಟು ಕಷ್ಟ ಆಗ್ತಿರ್ತದೆ. ಯಾಕಂತ ಹೇಳಿದ್ರೆ ಅದು ಬೇಸಿಗೆ ಕಾಲದಲ್ಲಿ ಅಂತ ಹೇಳಿದ್ರೆ ಬಹಳ ಕಷ್ಟವಾದ ಕರವಾದಂಥದ್ದು. ಸೊ ಅದರ ಸವಾಲುಗಳು ಹೇಗಿರ್ತದೆ ಒಂದೊಂದು ಹೇಳ್ಬೋದು?
ಅಂದ್ರೆ ವಿಷಯ ಅಂದ್ರೆ ನಾವು ಒಂದು ಕಲಾವಿದ ಆದ್ಮೇಲೆ ನಾವು ಹಾಕಿದ ಪಾತ್ರಕ್ಕೆ ಒಂದು ಅದಕ್ಕೆ ಪರಕಾಯ ಪ್ರವೇಶ ಮಾಡ್ಬೇಕು.
ಹೌದು.
ಯಾಕಂದ್ರೆ ನಾನೀಗ ಗೊಂಬೆ ಆಗಿದೆ ಅಂತ ಹೇಳಿದ್ರೆ ನನಗೆ ಅದು ಕಷ್ಟ ಅಂತ ಆಗುದಿಲ್ಲ. ಯಾಕಂದ್ರೆ ನಾವು ಹಾಕಿದ ಪಾತ್ರಕ್ಕೆ ನಾವು ಅದಕ್ಕೆ ಒಳಗೆ ಪ್ರವೇಶ ಮಾಡ್ಬೇಕು. ಪ್ರವೇಶ ಮಾಡಿದ್ರೆ ನನಗೆ ನನ್ನ ಉದ್ದೇಶ ಏನಂತ ಹೇಳಿದ್ರೆ ನಾವು ಗೊಂಬೆ ಹಾಕಿದ ಮೇಲೆ ಒಟ್ಟಾರೆ ಕಾಮಿಡಿ ಆಗ್ಬೇಕು, ಜನಗಳನ್ನು ನಗಿಸ್ಬೇಕು. ಅದು ನನಗೆ ಟೈಮ್ ಹೋಗುದೇ ಗೊತ್ತಾಗುದಿಲ್ಲ. ಜನರನ್ನ ಅದು ಎಷ್ಟು ನಗಿಸಿದ್ರು ನನಗೆ ಸಾಕಾಗುದಿಲ್ಲ. ಯಾಕಂದ್ರೆ ನನಗೆ ಮಕ್ಕಳು ಅವರು ಇವರನ್ನೆಲ್ಲ ನೋಡುವಾಗ ತುಂಬಾ ಖುಷಿ ಆಗ್ತದೆ. ನಾವು ಒಟ್ಟಾರೆ ನಮ್ಮ ತಲೆಯಲ್ಲಿ ನಾವು ಜೋಕರ್, ನಮ್ಮ ಮನೆಯಲ್ಲಿ ಎಷ್ಟು ಸಮಸ್ಯೆ ಇದ್ರು, ನಾವು ಒಳಗೆ ಎಷ್ಟು ನೋವು ಇದ್ರು ಅದನ್ನ ನಾನು ಮರ್ತು ಬಿಡ್ತೇನೆ. ನಾನು ಜೋಕರ್ ಯಾವಾಗ ಹಾಕ್ತೇನೆ ಆಮೇಲೆ ನಾನು ಅದನ್ನು ಮರ್ತು ಬಿಡ್ತೇನೆ. ನಾನು ಜೋಕರ್ ಹಾಕಿದ ಮೇಲೆ ತೆಗೆಯುವವರೆಗೂ ಕೂಡ ನಾನು ಅದನ್ನು ಮರ್ತು ಬಿಡ್ತೇನೆ. ನಾನೊಬ್ಬ ಜೋಕರ್, ನಾನು ಜನಗಳನ್ನ ನಗಿಸ್ಬೇಕು. ಆ ಥರ ನಾನು ಒಂದು ಫಂಕ್ಷನ್ಗೆಲ್ಲ ಹೋದಾಗ ಜನರನ್ನು ನಗಿಸ್ಬೇಕು, ಡ್ಯಾನ್ಸ್ ಮಾಡಬೇಕು, ಜನರನ್ನು ಒಂದು ಒಟ್ಟಾರೆ ನಾನು ಹಾಕಿದ ನಾವು ಯಾವುದೇ ಕಾರ್ಯಕ್ರಮಕ್ಕೆ ಹೋದಾಗ ಕೂಡ ನಮ್ಮ ಕಾರ್ಯಕ್ರಮ ಒಳ್ಳೆ ಆಗ್ಬೇಕು.
ನಮಗೆ ಕೆಲವು ಸಂಭಾವನೆ ಹೆಚ್ಚು ಕಮ್ಮಿ ಆಗ್ತದೆ, ಅದು ನಾನು ಲೆಕ್ಕಕ್ಕಾಗುದಿಲ್ಲ. ನಮಗೆ ಕೆಲವರು ಪೇಮೆಂಟ್ ಹೆಚ್ಚು ಕಮ್ಮಿ ಕೊಡ್ತಾರೆ, ಅದು ತೊಂದರೆ ಇಲ್ಲ.
ಹೌದು,
ಯಾಕಂದರೆ ನನಗೆ ನಾವು ಮಾಡುವ ಒಂದು ಕೆಲಸ ಜನರಿಗೆ ಮುಟ್ಟಬೇಕು, ಜನರ ಮನಸ್ಸು ಖುಷಿ ಪಡಬೇಕು ಅಂತ ನನ್ನ ಆಸೆ.
ಕರೆಕ್ಟ್. ಅಲ್ಲಿ ಒಳಗಡೆ ಹೇಗಿರ್ತದೆ ಅಂದರೆ ಹಾಕಿದಾಗ?
ಒಳಗಡೆ ಅಂದರೆ ಬೇಸಿಗೆಗಾಲದಲ್ಲಿ ನಿಮಗೆ ತುಂಬ ಸೆಕೆ ಆಗ್ತದೆ.
ಹ್ಮ್
ನಾನು ಒಳಗಡೆ ಒಮ್ಮೆ ಗೊಂಬೆ ಹಾಕಿದಾಗ ನಾನೀಗ ಬಗ್ಗುವಾಗ ಅದರ ಕಣ್ಣಿಂದ ನೀರು ಬರ್ತದೆ, ಅದರ ಕಣ್ಣೆ ಒಳಗಡೆಯಿಂದ ನೀರು.
ಹ್ಮ್
ಯಾಕಂದರೆ ನಾವು ಬೆವರಿರ್ತೇವಲ್ಲ, ಬೆವರಿ ನಾವು ಹೀಗೆ ಬಗ್ಗುವಾಗ ಅದರ ಕಣ್ಣೊಳಗೆ ನೀರು ಬರ್ತದೆ.
ಹೌದು ಹೌದು ಹೌದು, ನೀರು ಬರ್ತದೆ. ಹಾಂ,
ಅದೆಲ್ಲ ನಮಗೆ ಯಾಕಂದರೆ ಜನರು ನಮಗೆ ಸಪೋರ್ಟ್ ಮಾಡ್ತಾರೆ.
ಕರೆಕ್ಟ್,
ಇದೆ ಕೆಲವು ಕಡೆ ಗೊಂಬೆ ಗೊಂಬೆ ಅಂತ ಗೊಂಬೆಯವರು ಅಂತ ಹೇಳುವಾಗ ತುಂಬ ಖುಷಿಯಾಗಿ ಅವರಾಗಿ ನಮ್ಮೊಟ್ಟಿಗೆಲ್ಲ ಮಿಂಗಲ್ ಆಗ್ತಾರೆ.
ಕರೆಕ್ಟ್,
ಆವಾಗ ನಮಗೆ ಅದೆಲ್ಲ ಖುಷಿ ಆಗ್ತದೆ.
ಹೌದು, ಖುಷಿ ಆಗ್ತದೆ, ಖುಷಿ. ಸೊ ನಿಮ್ಮ ಶಾಲಾ ದಿನಗಳು ಹೇಗಿತ್ತು? ಅಂದರೆ ನೀವು ಯಾವ ಶಾಲೆಯಲ್ಲಿ ಕಲ್ತದ್ದು, ಯಾವ ಕಾಲೇಜಲ್ಲಿ ಕಲ್ತದ್ದು, ಇದರ ಬಗ್ಗೆ ಹೇಳ್ಬೋದಾ?
ನಾನು ಅಂದರೆ ಪ್ರೈಮರಿ ಕಲ್ತದ್ದು ಎಲ್ಲಿ ಅಂದರೆ ಸಾಮರಡ್ಕ ಶಾಲೆ ಅಂತ ಒಂದು ದರ್ಬೆ ಹತ್ರ ಉಂಟು.
ಹ್ಮ್ ಹ್ಮ್
ಅಲ್ಲಿಂದ ಅಲ್ಲಿ 7ನೇ ಕ್ಲಾಸ್ವರೆಗೆ ಅಲ್ಲಿ ಕಲಿತೆ.
ಹ್ಮ್
ಅದರ ನಂತರ ನಾನು 8ನೇ ಕ್ಲಾಸಿಂದ kannada ಮಾಧ್ಯಮ, ವಿವೇಕಾನಂದ kannada ಮಾಧ್ಯಮದಲ್ಲಿ ತೆಂಕಿಲ ಅಲ್ಲಿ ಕಲ್ತದ್ದು.
ಹ್ಮ್ ಹ್ಮ್
ಅಲ್ಲಿ ನನಗೆ ತುಂಬ ಸಪೋರ್ಟ್ ಮಾಡಿದರು.
ಹ್ಮ್
ನನಗೆ ಪ್ರೈಮರಿಯಲ್ಲಿ ಕೂಡ ಅಷ್ಟೇ. ಅಂದರೆ ನನಗೆ ನಿಜವಾಗಿ ಆಸಕ್ತಿ ಬಂದಿದೆ ಅಂದರೆ ಅಲ್ಲಿಂದ, ಪ್ರೈಮರಿಯಿಂದ.
ಹ್ಮ್ ಹ್ಮ್
ಯಾಕಂದರೆ ಅಲ್ಲಿ ಮಕ್ಕಳು ಸ್ವಲ್ಪ ಕಮ್ಮಿ ಇದ್ದರು, 39, 30 ಜನ ಏನೋ ಮಕ್ಕಳಿದ್ದರು.
ಹೌದು. ಹ್ಮ್ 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 ಹ್ಮ್
ಅದರಲ್ಲಿ ದೊಡ್ಡವ ನಾನೇ ಇದ್ದಿದ್ದು. ಯಾಕಂದರೆ ನಮ್ಮ HM ಎಲ್ಲದಕ್ಕೆ ನನ್ನನ್ನೇ ಹಾಕ್ತಿದ್ರು, ಡ್ಯಾನ್ಸಿಗೆ, ಸಿಂಗಿಗೆ, ಅದಕ್ಕೆ ಇದಕ್ಕೆ ಎಲ್ಲ ನನ್ನನ್ನೇ ಹಾಕ್ತಿದ್ರು. ಹಾಗಾಗಿ ನನಗೆ ಅದರಲ್ಲಿ ಸ್ವಲ್ಪ ಕಲೆಯಲ್ಲಿ ಆಸಕ್ತಿ ಜಾಸ್ತಿ ಆಯಿತು.
ಹ್ಮ್
ಅದರ ನಂತರ ನನಗೆ ಅದೇ ಮತ್ತು ನಾನು ಸ್ಪೋರ್ಟ್ಸಿಗೆಲ್ಲ ಬಂದೆ.
ಹ್ಮ್ ಹ್ಮ್
ಅದರ ನಂತರ ನನಗೆ ಕ್ರೀಡೆಯಲ್ಲಿ ಸಹ ಆಸಕ್ತಿ ಬಂತು, ಹಲವು ಪ್ರಶಸ್ತಿಗಳೆಲ್ಲ ಸಿಕ್ಕಿತು.
ಹ್ಮ್
ಅದರ ನಂತರ ನಾನು ಅದು ನನಗೆ ಉಚಿತ ಚಿಕಿತ್ಸೆ, ಉಚಿತ ಶಿಕ್ಷಣ ಅಂದರೆ ವಿವೇಕಾನಂದದಲ್ಲಿ ಅವರು ಕರ್ಕೊಂಡ್ರು.
ಹ್ಮ್ ಶಿಕ್ಷಣ. ಹ್ಮ್
ಅಂದರೆ 8ನೇ ಕ್ಲಾಸಿಂದ 10ನೇ ಕ್ಲಾಸ್ವರೆಗೆ ವಿವೇಕಾನಂದ kannada ಮಾಧ್ಯಮದಲ್ಲಿ ಕಲ್ತಿದ್ದೇನೆ.
ಹ್ಮ್
ಅಲ್ಲಿ ಅವರು ಕೂಡ ನನಗೆ ಒಳ್ಳೆ ಸಪೋರ್ಟ್ ಮಾಡಿದರು, ಎಲ್ಲದಕ್ಕೆ ಸಹ ಸಪೋರ್ಟ್ ಮಾಡಿದರು.
ಹ್ಮ್ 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 ಹ್ಮ್
ನಾನಂದರೆ ಅಲ್ಲಿ ಸ್ಪೋರ್ಟ್ಸಲ್ಲಿ ಸಹ ಒಳ್ಳೆ ಹುಷಾರಿದ್ದೆ. ಹಾಗಾಗಿ ನನಗೆ ಅಲ್ಲಿ ಸಪೋರ್ಟ್ ಮಾಡಿದರು. ಅದರ ನಂತರ ನನಗೆ ಅದರ ನಂತರ PUC ವಿದ್ಯಾಭ್ಯಾಸ ಇಲ್ಲಿ ಕೊಂಬೆಟ್ಟಲ್ಲಿ ಮಾಡಿದ್ದು, ಕೊಂಬೆಟ್ಟು ಕಾಲೇಜಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರ ನಂತರ ನನಗೆ ಮತ್ತು ನನಗೆ ಸ್ವಲ್ಪ ನಮ್ಮ ಜೀವನದಲ್ಲಿ ಸ್ವಲ್ಪ ಬಡತನದಲ್ಲಿ ಸ್ವಲ್ಪ ಇದಾಯಿತು, ಬಡತನ ಆಯಿತು.
ಹ್ಮ್
ಅದಕ್ಕೆ ನಾನು ಇದು ವಿದ್ಯಾಭ್ಯಾಸ ಬಿಟ್ಟು ಮತ್ತೆ ಕೆಲಸಕ್ಕೆ ಸೇರಿದೆ.
ಹ್ಮ್ ಹ್ಮ್ ಯಾವ ಕೆಲಸಕ್ಕೆ, ಕೆಲಸದ ಬಗ್ಗೆ?
ಹಾಗೆ ಫಸ್ಟಿಗೆ ಕೆಲಸ ಎಲ್ಲ ಮಾಡಿದ್ದೇನೆ, ಸಿಕ್ಕಿದ ಕೆಲಸಕ್ಕೆಲ್ಲ.
ಹ್ಮ್
ಒಟ್ಟಾರೆ ನನಗೆ ಜೀವನ ಹೋಗಬೇಕು ಅಂದರೆ ನಮ್ಮ ಮನೆ, ನಾವು ಬಾಡಿಗೆ ಮನೆಯಲ್ಲಿರುವುದು.
ಹ್ಮ್ ಹೌದು. ಹ್ಮ್
ಹಾಗಾಗಿ ನಾನೇ ನನ್ನ ಮೇಲೆ ಭಾರವಿತ್ತು, ನಾನೇ ದುಡ್ದಾಗಬೇಕು.
ಹ್ಮ್ ಹ್ಮ್
ಹಾಗಾಗಿ ನನಗೆ ಬಾಡಿಗೆ ಕಟ್ಟಬೇಕಲ್ಲ, ಹಾಗೆ ಯಾವುದಾದ್ರೂ ಕೆಲಸಕ್ಕೆ ಹೋಗಬೇಕು.
ಹ್ಮ್
ಸಿಕ್ಕಿದ ಕೆಲಸಕ್ಕೆಲ್ಲ ಹೋಗ್ತಿದ್ದೆ. ಹೋಟೆಲ್ ಕೆಲಸಕ್ಕೆ ಹೋಗಿದ್ದೇನೆ, ಮತ್ತು ಇದು ಕ್ಲೀನಿಂಗ್ ಕೆಲಸಕ್ಕೆ ಹೋಗಿದ್ದೇನೆ, ಎಲ್ಲ ಹೋಗಿದ್ದೇನೆ.
ಹ್ಮ್ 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 ಹ್ಮ್
ಮಾಡಿದ ಕೆಲಸ ಯಾವುದಿಲ್ಲ. ಮತ್ತು ಕೂಲಿ ಕೆಲಸಕ್ಕೆ ಹೋಗಿದ್ದೇನೆ, ತೋಟದ ಕೆಲಸ ಅದೆಲ್ಲ ಮಾಡಿದ್ದೇನೆ. ಈಗ ಅದೇ ಎಲ್ಲ ಕೆಲಸದ ಅನುಭವ ಉಂಟು. ಮಾಡಿ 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 ಲಾಸ್ಟಿಗೆ ಈಗ ಚೇತನ್ ಹಾಸ್ಪಿಟಲಲ್ಲಿ ಒಂದು ವಾರ್ಡ್ ಬಾಯಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಸೊ ನಾನು ಇನ್ನೊಂದು ಕೇಳಬೇಕಾದದ್ದು, ಇವಾಗ ನಿಮಗೆ ಟೈಮ್ ಸಾಕಾಗ್ತದ? ಅಂದರೆ ಈಗ ಒಂದು ಕಡೆ ಕೆಲಸ ಮಾಡಿಕೊಂಡು ಮತ್ತೊಂದು ಕಡೆ ಕಲಾಸಿರಿ ಅಂತ ಹೇಳುವ ತಂಡವನ್ನು ನಡೆಸಲಿಕ್ಕೆ ಸಮಯ ಸಾಕಾಗ್ತದ?
ಸಮಯ ಅಂದರೆ ನನಗೆ ಈಗ ನಮ್ಮ ಹಾಸ್ಪಿಟಲಲ್ಲಿ ತಿಂಗಳಿಗೆ 4 ರಜೆ ಉಂಟು.
ಹ್ಮ್ ಹ್ಮ್
ನನಗೆ ಮೊದಲೇ ಕಾರ್ಯಕ್ರಮ ಬುಕ್ಕಿಂಗ್ ಮಾಡಿರ್ತಾರೆ.
ಹ್ಮ್
ಆ ದಿನಕ್ಕಾಗುವಾಗ ನಾನು ಅಲ್ಲಿ ರಜೆ ಮಾಡಿರ್ತೇನೆ, ರಜೆ ಭರಿಸ್ತಾ ಇರ್ತೇನೆ.
ಹ್ಮ್ ಹ್ಮ್
ಆವಾಗ ಎಲ್ಲಾದರೂ ಜಾಸ್ತಿ ಕಾರ್ಯಕ್ರಮ ಇದ್ದರೆ ನಾನು ಒಂದು ಹೆಚ್ಚುವರಿ ರಜೆ ನಾನು ತಗೊಳ್ತೇನೆ.
ಹ್ಮ್ ಹ್ಮ್
ಯಾಕಂದರೆ ನಾವು ಹೋಗಲೇಬೇಕಾಗ್ತದೆ.
ಹ್ಮ್
ಅದಕ್ಕೆ ನನಗೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್
ಹಾಸ್ಪಿಟಲಲ್ಲಿ ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ, ನೀನು ಹೋಗು ಅಂತೇಳಿ ನನಗೆ ಸಪೋರ್ಟ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಗೆ ನನಗೆ ತೊಂದರೆ ಇಲ್ಲ, ಎಲ್ಲರ ಪ್ರೀತಿ ಆಶೀರ್ವಾದ ಎಲ್ಲ ಉಂಟು. ಹಾಗೆ.
ಮುಖ್ಯವಾಗಿ ಒಂದು ಮುಖ್ಯವಾದ ಪ್ರಶ್ನೆಗೆ ಬರೋದಿದ್ರೆ, ಜೀ ಕನ್ನಡಕ್ಕೆ ಹೋದಂಥದ್ದು.
ಹ್ಞೂ ಹೌದು
ಪುತ್ತೂರಿನ ಟೀಮ್ನವರು ಇವರು. ಈ ನಮ್ಮ ಕಲಾವಿದರು ಈ ವೇದಿಕೆ ಮೇಲೆ ಬಂದ್ರ ಮೇಲೆ ವೇದಿಕೆ ತುಂಬಾ ಕಲರ್ಫುಲ್ ಆಗಿ ಕಾಣಿಸ್ತು. ಸೊ ಜೋರ್ ಚಪ್ಪಾಳೆ ಬರ್ಲಿ ನಮ್ಮ ಈ ಕಲಾವಿದರಿಗೆ. ಸರ್, ನಿಮ್ಮ ಒಂದು ತಂಡದ ಬಗ್ಗೆ ಪರಿಚಯ ಮಾಡ್ಕೊಡಿ.
ನಾನು ಭವ್ಯನ ಮಾವ.
ಓ.
ಅಮ್ಮ, ಅವರ ಅಮ್ಮನ ತಮ್ಮ ನಾನು. ನಾವಂದ್ರೆ ನಾಟಕದಲ್ಲಿ ಎಲ್ಲ ಮಾಡ್ತಾ ಇದ್ದೇನೆ, ಸಣ್ಣ ಸಣ್ಣ ಪಾತ್ರ ಎಲ್ಲ ಮಾಡ್ತಾ ಇದ್ದೆ. ನಾನು ಸಹ ಇದಕ್ಕೆ ಐದಾರು ಸಲ ಆಡಿಷನ್ ಕೊಟ್ಟಿದ್ದೇನೆ, ಆದ್ರೆ ಸೆಲೆಕ್ಟ್ ಆಗ್ಲಿಲ್ಲ.
ಸೊ ಈ ಜೀ ಕನ್ನಡದ ಶೋಗೆ ಯಾವ ರೀತಿ ನೀವು ಸೆಲೆಕ್ಟ್ ಆದ್ರಿ? ಯಾಕಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡದಲ್ಲಿ ನೋಡಿದರೆ ತುಂಬ ಗೊಂಬೆಗಳ ಒಂದು ತಂಡಗಳಿದೆ.
ಹೌದು.
ಅದರಲ್ಲಿ ನಿಮ್ಮನ್ನು ಸೆಲೆಕ್ಟ್ ಮಾಡಬೇಕು ಅಂತಾದರೆ ಅದರಲ್ಲಿ ಏನೋ ಒಂದು ಅಂದರೆ ವಿಶೇಷತೆ ಇರಬೇಕು. ಹಾಗಾಗಿ ಯಾವ ರೀತಿ ಸೆಲೆಕ್ಷನ್ ಆಯಿತು, ಆ ಅನುಭವಗಳ ಬಗ್ಗೆ ಹೇಳ್ಬೋದಾ?
ಹಾಂ, ವಿಷಯ ಏನಂತ ಹೇಳಿದರೆ ನನಗೆ ಒಂದು ಆಸೆ ಇತ್ತು, TV ಶೋಗೆ ಹೋಗಬೇಕು, ನನ್ನ ಹೇಗಾದರೂ ನನ್ನ ಒಂದು ಕನಸಿತ್ತು.
ಹ್ಮ್ ಹ್ಮ್ ಹ್ಮ್.
ನಾವು ಈ ಇಂಥ ನಮ್ಮಷ್ಟು ನಮ್ಮ ಹಾಗೆ ತುಂಬ ಕಲಾವಿದರಿದ್ದಾರೆ, ಅವರಿಗೆ ಒಂದು ಒಳ್ಳೆಯ ವೇದಿಕೆ ಸಿಗಬೇಕು, ಆ ಥರ ನನಗೊಂದು ಕನಸಿತ್ತು.
ಹೌದು ಹೌದು. ಹ್ಮ್
ಆ ಥರ ನನಗೆ ಅಷ್ಟೊತ್ತಿಗೆ ನನ್ನ ಅಕ್ಕನ ಮಗಳು ಭವ್ಯಶ್ರೀ ಅಂತೇಳಿ, ಅವಳು ಕಾಮಿಡಿ ಕಿಲ್ಲಾಡಿಗೆ ಸೆಲೆಕ್ಟ್ ಆದ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅವಳು ಸೆಲೆಕ್ಟ್ ಆದಮೇಲೆ ಒಂದು ಫ್ಯಾಮಿಲಿ ರೌಂಡ್ ಅಂತ ಇತ್ತು.
ಹ್ಮ್
ಆಮೇಲೆ ಅವರು ನನ್ನ ಅಕ್ಕನ ಮಗಳು ನನ್ನ ವೀಡಿಯೋಸ್ ಎಲ್ಲ ಕಾಮಿಡಿ ನಾನು ಗೊಂಬೆ ಹಾಕಿದ್ದೆಲ್ಲ ಜೋಕರ್ ವೀಡಿಯೋಸ್ ಎಲ್ಲ ಅವರಿಗೆ ಡೈರೆಕ್ಟ್ರಿಗೆ ತೋರಿಸಿದ್ಲು.
ಹ್ಮ್ ಹ್ಮ್ ಹ್ಮ್
ಆಗ ಅವರು ಹೇಳಿದರು, ಅದನ್ನು ವೀಡಿಯೋ ನೋಡಿ ಅವರಿಗೆ ಖುಷಿ ಆಯಿತು.
ಹ್ಮ್.
ಯಾಕಂದರೆ ನಾನು ಮದುವೆಗೆ ಬರ್ತ್ಡೇಗೆ ಹಾಗೆಲ್ಲ ಗೊಂಬೆ ಹಾಕ್ತೀನಲ್ಲ, ಅವರ ಸನ್ನಿವೇಶ ಇದ್ದಿದ್ದು ಅದೇ, ಅವರ ಸ್ಕಿಟ್ ಇದ್ದಿದ್ದು ಮದುವೆ ಸನ್ನಿವೇಶ.
ಹೌದು ಹೌದು. ಹ್ಮ್ ಹ್ಮ್
ಹಾಗಾಗಿ ನಮಗೆ ಅವಕಾಶ ಕೊಟ್ಟರು, ನೀವು 4 ಜನ ಬನ್ನಿ, ನಿಮಗೆ ಒಂದು ಅವಕಾಶ ಕೊಡ್ತೇವೆ, ನೀವು ಮಾಡಿ ಅಂತ ಹೇಳಿದರು.
ಹ್ಮ್ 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 ಹ್ಮ್
ಅದಕ್ಕೆ ನಮಗೆ ತುಂಬ ಖುಷಿ ಆಯಿತು.
ಹ್ಮ್.
ನಮಗೆ ಒಂದು ಅವಕಾಶ ಸಿಗುವುದು ಅಷ್ಟು ದೊಡ್ಡ ಒಂದು ರಿಯಾಲಿಟಿ ಶೋಗೆ ಒಂದು ಅವಕಾಶ ಸಿಗುದು ನಮ್ಮ ಪುಣ್ಯ ಅಲ್ಲ.
ಹೌದು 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 ಹೌದು.
ಅದಕ್ಕೆ ನಾವು ಅಲ್ಲಿ ಹೋಗಿದ್ದು.
ಹ್ಮ್
ಅಲ್ಲಿ ಹೋದ ತಕ್ಷಣ ನಮ್ಮನ್ನು ಒಳ್ಳೆ ಅವರು ಒಂದು welcome ಮಾಡಿದರು.
ಹ್ಮ್
ನಮಗೆ ಒಂದು ನಮ್ಮನ್ನು ಗೊಂಬೆ ಅವರನ್ನು ನೋಡಿ ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ನಮ್ಮ ಪುತ್ತೂರಿನ ಕಲಾವಿದರ ಬಗ್ಗೆ, ಮಂಗಳೂರಿನ ಕಲಾವಿದರ ಬಗ್ಗೆ, ಮಂಗಳೂರಿನ ಆಚಾರ ವಿಚಾರ ಬಗ್ಗೆ ಈ ಜಗ್ಗೇಶ್ ಸರ್, ಅಕುಲ್ ಸರ್, ಇದು ಅನುಶ್ರೀ ಮೇಡಮು, ಶ್ವೇತ ಚಂಗಪ್ಪ ಸರ್, ಕುರಿ ಸರ್ ಎಲ್ಲರೂ ಹೊಗಳಿದ್ದಾರೆ.
ಹ್ಮ್ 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 ಹ್ಮ್
ಅವರಿಗೆ ಅವರು ನೋಡಿದ್ದು ನಮ್ಮನ್ನೇ, ಗೊಂಬೆ ಅವರನ್ನೇ ನೋಡಿದ್ದು.
ಹ್ಮ್ ಹ್ಮ್. ಗೊಂಬೆ ಅವರನ್ನು.
ಯಾಕಂದರೆ ಅವರು ಹೇಳ್ತಾರೆ, ನಾವು ಮುಖವಾಡ ಹಾಕದೇ ಇದ್ದರೂ ಈಗನೇ ನಮಗೆ ಆ್ಯಕ್ಟಿಂಗ್ ಮಾಡಲಿಕ್ಕೆ ಕಷ್ಟ, ಆದರೆ ನೀವು ಆ ಮುಖವಾಡ ಹಾಕಿ ಅದರೊಳಗೆ ಎಕ್ಸ್ಪ್ರೆಷನ್ ಮಾಡ್ತಾ ಇದ್ರಲ್ಲ, ಅದು ಗ್ರೇಟ್ ನಿಮ್ಮದು, ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ಅಂತೇಳಿ ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ನಿಜ ಅದು. ಹ್ಮ್ ಹ್ಮ್
ಇನ್ನೂ ಕೂಡ ಮುಂದಕ್ಕೆ ನಮ್ಮ ಹಲವು ಕಾರ್ಯಕ್ರಮಗಳಿಗೆ ನಿಮ್ಮನ್ನು ಕರಿತೇವೆ ಅಂತ ಹೇಳಿದ್ದಾರೆ. ಅದು ತುಂಬ ಖುಷಿ ನಮಗೆ.
ಬಹುಶಃ ಅದು ಹೋದ ನಂತರ ತುಂಬ ಜನ ಗುರುತಿಸಿದ್ರು.
ತುಂಬ ಜನ ಗುರುತಿಸಿದ್ದಾರೆ. ನಮ್ಮನೆಗೂ ಅದೇ ಹೋದ ಮೇಲೆ ತುಂಬ ಜನ ನಮಗೆ ಕಾಲ್ ಮಾಡಿದ್ದಾರೆ, ವಿಶ್ ಮಾಡಿದ್ದಾರೆ. ಅಂದರೆ ನನಗೆ ನಾನು ಗೊಂಬೆ ಆಗ್ತೇನೆ ಅಂತ ಗೊತ್ತಾದ ಮೇಲೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈಗ ಸಹ ನನಗೆ ಹಲವಾರು, ಅಂದರೆ ಯಾರೋ ಒಬ್ಬರ ಹೆಸರು ಹೇಳಿದರೆ ಒಬ್ಬರಿಗೆ ಬೇಜಾರಾಗ್ತದೆ. ಅದಕ್ಕೆ ನನಗೆ ನನ್ನ ಕಾಂಟ್ಯಾಕ್ಟಲ್ಲಿ ಇರುವವರೆಲ್ಲರೂ ಸಹ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅಂದರೆ ನನಗೆ ಫೇಸ್ಬುಕ್ಕಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ತುಂಬ ಜನ ನನ್ನ ವಿಡಿಯೋ ಶೇರ್ ಮಾಡ್ತಾರೆ, ನಮಗೆ ಒಂದು ಸಪೋರ್ಟ್ ಮಾಡ್ತಾರೆ. ಅಂದರೆ ತುಂಬ ಖುಷಿ ಆಗ್ತದೆ. ಯಾಕಂದರೆ ನಾವು ಒಂದು ಗ್ರಾಮೀಣ ಕಲಾವಿದರು, ಸಣ್ಣ ಕಲಾವಿದರು, ಅವರು ನಮಗೆ ನಮ್ಮಂಥವರಿಗೆ ಒಂದು ಜನರ ಪ್ರೀತಿ ತೋರಿಸ್ತಾರೆ ಅಂತ ಹೇಳುವಾಗ ತುಂಬ ಖುಷಿ ಆಗ್ತದೆ.
ನಿಮ್ಮ ತಂಡದ ಬಗ್ಗೆ ಹೇಳುದಿದ್ರೆ?
ನನ್ನ ತಂಡದಲ್ಲಿ ಒಂದು 5, 7, 6 ಜನ ಇದ್ದಾರೆ. ಒಂದು 6, 7 ಜನ ಇದ್ದಾರೆ. ಅವರೆಲ್ಲ ಒಳ್ಳೆ ಕಲಾವಿದರು. ಯಾಕಂದ್ರೆ ಅವರಿಗೆ ಪುತ್ತೂರಿನ ಕೆಲವು ಅಲ್ಲಿ ಅಲ್ಲಿ ಹತ್ತಿರದಲ್ಲಿ, ಸ್ವಲ್ಪ ದೂರ ದೂರದವರು.
ಅವರೆಲ್ಲ ಪುತ್ತೂರಿನವರು?
ಆದರೂ ನಮ್ಮ ಇದು ಕಾರ್ಯಕ್ರಮ ಇರುವಾಗ ಅವ್ರು ಬರ್ತಾರೆ. ನಾನು ಕರೆದಾಗ ರಪಕ್ಕ ತಕ್ಷಣ ಬರ್ತಾರೆ. ನಾನು ಬರ್ತೇನೆ, ನಾನು ಬರ್ತೇನೆ ಅಂತ ಹೇಳ್ತಾರೆ. ಯಾಕಂದ್ರೆ ಅವರಿಗೆ ಒಂದು ಅವಕಾಶ.
ಅದು ಬೇಕು,
ಯಾಕಂದ್ರೆ ನನ್ನ ಹಾಗೆ ತುಂಬ ಜನ, ನಾನು ಒಂದು ರೋಡ್ ಸೈಡಲ್ಲಿ ನಿಂತು ಅವಕಾಶಕ್ಕಾಗಿ ಕಾಯ್ತಾ ಇದ್ದವನು. ಈಗ ನನಗೆ ಒಂದು ದೇವರು 12 ಗೊಂಬೆ ಮಾಡುವಷ್ಟು ಶಕ್ತಿ ಕೊಟ್ಟಿದ್ದಾರೆ. ಅದರ ನಂತರ ನನ್ನ ಹಾಗೆ ತುಂಬ ಜನ ಇರ್ತಾರೆ. ನಾನು ಅವರಿಗೆ ಕೂಡ ಅವಕಾಶ ಕೊಡಬೇಕಂತ ಅನ್ನೋ ಉದ್ದೇಶದಿಂದ ನಮಗೆ ಒಂದು 12 ಜನರ, ಒಂದು 6, 7 ಜನರ ತಂಡ ಉಂಟು. ಹಾಗಾಗಿ ನಮ್ಮ ಗ್ರೂಪಲ್ಲಿ ಕಾರ್ಯಕ್ರಮ ಇದ್ದಾಗ ಯಾರಿಗೆ ಫ್ರೀ ಇರ್ತದೆ ಅವರು ಬರ್ತಾರೆ. ಬಂದು ಎಲ್ಲರೂ ಆಲ್ಮೋಸ್ಟ್ ಫ್ರೀಯಾಗಿ ಅವರ ಕೆಲಸ ಬಿಟ್ಟು ಸಮೇತ ನಮಗೆ ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೆ. ಹಾಗಾಗಿ ನಮಗೆ ತುಂಬ ಖುಷಿ ಆಗ್ತದೆ. ಮತ್ತೆ ಸಮಾಜ ಸೇವೆಯಲ್ಲಿ ಕೂಡ ಅವರು ಮುಂದೆ ಇದ್ದಾರೆ. ಯಾಕಂದರೆ ನಾವು ಗೊಂಬೆ ಹಾಕಿ ವರ್ಷ ವರ್ಷ ಅನಾರೋಗ್ಯ ಪೀಡಿತ ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಈ ಒಂದು ದಿನ, ಇದು ನವರಾತ್ರಿ ದಿವಸ ಒಂದು 5-6 ದಿನ ಅವರು ನಮ್ಮೊಟ್ಟಿಗೆ ಬರ್ತಾರೆ. ಎಲ್ಲ ಕಲೆಕ್ಷನ್, ಹಣ ಕಲೆಕ್ಷನ್ ಮಾಡ್ತೇನೆ ನಾನು. ವಿಶೇಷ ವೇಷದಲ್ಲೆಲ್ಲ ಕಲೆಕ್ಷನ್ ಮಾಡಿ ನಮ್ಮಿಂದ ಆದಷ್ಟು ಸಮಾಜಕ್ಕೆ ಸ್ವಲ್ಪ ಏನಾದರೂ ಕೊಡಬೇಕು ಅಂತ ಹೇಳಿ ಉದ್ದೇಶದಿಂದ ನಾವು ಒಂದು ಕೆಲಸ ಮಾಡ್ತಿದ್ದೇವೆ. ಹಾಗೆ ನಾನು
ಅಲ್ಲ, ನಾನು ಆ ವಿಷಯಕ್ಕೆ ಬರುವ ಏನು ಅಂತ ಹೇಳಿದ್ರೆ, ವೀಕ್ಷಕರೇ, annappa ಅವರದ್ದು ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ನವರಾತ್ರಿಯ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು, ಅದಕ್ಕೆ ಯಾವ ರೀತಿಯ ವೇಷ ಅಂತ ಹೇಳ್ಬೋದು?
ವೇಷ ಅಂದರೆ ಅದು ವಿಭಿನ್ನ, ಒಂಥರ ವಿಭಿನ್ನ ವೇಷ. ಅದು ಯಾವುದೇ ಅದು ಒಂದು ಒಂಥರ ವಿಚಿತ್ರವಾಗಿ ಕಾಣುವ ಒಂದು ವೇಷ.
ಕಾಣುವಂತಹ ವೇಷಗಳನ್ನು ಹಾಕಿ ಅದರಿಂದ ಅವರು ಅನಾರೋಗ್ಯ ಪೀಡಿತರಿಗೋಸ್ಕರ ಹಣವನ್ನು ಸಂಗ್ರಹ ಮಾಡುವಂಥದ್ದು ಇಟ್ಕೊಂಡ್ರು. ಈ ಒಂದು ಕಾನ್ಸೆಪ್ಟ್ ಅಂದರೆ ಹೇಗೆ?
ಹೇಗೆ ಅಂದರೆ, ವಿಷಯ ಏನಂತ ಹೇಳಿದರೆ, ನನಗೆ ನನ್ನ ಅಮ್ಮ ಕಲಿಸಿದ್ದು. ಯಾಕಂದರೆ ನನ್ನ ಅಮ್ಮ ತುಂಬ ಜನರಿಗೆ ಹೆಲ್ಪ್ ಮಾಡ್ತಾಯಿದ್ರು ಮೊದಲು. ಅವರು ರೋಡ್ ಸೈಡ್ ಯಾರೇ ಅನಾಥರಾಗಿ ಬಿದ್ದಿದ್ರು, ಯಾರೇ ಭಿಕ್ಷುಕರಾಗಿದ್ದರು, ಅವರಿಗೆ ಸ್ವಲ್ಪ ಕಷ್ಟ ಅಂತ ಹೇಳುವಾಗ ಅವರು ತಕ್ಷಣ ಆಸ್ಪತ್ರೆಗೆ ಸೇರಿಸೋದು, ಅವರಿಗೆ ಸ್ವಲ್ಪ ಧನ ಸಹಾಯ ಮಾಡೋದು ಎಲ್ಲ ಮಾಡ್ತಿದ್ರು. ಅನ್ನ ಇಲ್ಲದವರಿಗೆ, ಊಟ ಇಲ್ಲದವರಿಗೆ ಊಟ ಕೊಡೋದು. ಅವರನ್ನು ನೋಡಿ ನಾನು ಕಲ್ತದ್ದು. ಯಾಕಂದರೆ ನನ್ನ ಅಮ್ಮ ತೀರುವಾಗ ನಮ್ಮ ಸಂಬಂಧಿಕರು ಯಾರು ಬರಲಿಲ್ಲ. ನನ್ನ ಅಮ್ಮ ಯಾರಿಗೆಲ್ಲ ಸಹಾಯ ಮಾಡಿದ್ದಾರೆ ಅವರು ಬಂದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವ್ರು ಹೇಳ್ತಾ ಇದ್ರು, ನಾನು ಒಂದು ಟೈಮಲ್ಲಿ ಊಟ ಇಲ್ಲದಾಗ ನನಗೆ ಊಟ ಕೊಟ್ಟ ತಾಯಿಯವರು, ಆ ಥರ ಹೇಳುವಾಗ ನನಗೆ ಮನಸ್ಸಿಗೆ ತುಂಬ ಬೇಜಾರಾಯ್ತು.
ಹ್ಮ್ ಹ್ಮ್ ಹ್ಮ್
ಹಾಗಾದರೆ ನನ್ನ ಅಮ್ಮ ತೋರಿಸಿ ನಮಗೆ ಕಲಿಸಿದ್ದಾರೆ ಜೀವನ.
ಹೌದು.
ನನ್ನ ಅಮ್ಮ ನಮಗೆ ಆಸ್ತಿ ಮಾಡಿ ಇಟ್ಟೋಗ್ಲಿಲ್ಲ, ಜೀವನ ಅಂದರೆ ಏನು ಅಂತ ಕಲಿಸಿ ಹೋಗಿದ್ದಾರೆ.
ಹ್ಮ್
ಹಾಗಾಗಿ ನನ್ನ ಅಮ್ಮ ತೋರಿಸಿ ಕೊಟ್ಟ ದಾರಿಯಲ್ಲೇ ನಾನು ಹೋಗ್ತಿದ್ದೇನೆ. ಯಾಕಂದರೆ ನನಗೆ ಒಂದು ಆಸೆ, ನನಗೆ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು ಅಂತೇಳಿ.
ಅದೇ. ಹೌದು.
ಯಾಕಂದರೆ ನಮಗೆ ಇನ್ನು ಹಣ ಕೊಡುವಷ್ಟು ನಮಗೆ ತಾಕತ್ತಿಲ್ಲ, ಯಾಕಂದರೆ ನಾವು ಸಹ ಬಾಡಿಗೆನಲ್ಲಿ ಇರೋದು, ನಾವು ಕಷ್ಟಪಟ್ಟು ದುಡಿಯೋದು.
ಹ್ಮ್
ಹಾಗಾಗಿ ನನಗೆ ಒಂದು ಇದಾಯಿತು, ತಲೆಗೆ ಹೊಳೀತು, ನನ್ನಲ್ಲಿ ಪ್ರತಿಭೆ ಉಂಟು, ಆ ಪ್ರತಿಭೆಯ ಮೂಲಕ ಇನ್ನೊಬ್ಬರಿಗೆ ಸಹಾಯ ಮಾಡಬೇಕಂತ.
ಹ್ಮ್
ಈಗ ನಾನು ಈಗ ಜೋಕರ್ ಮಾಡಿದ ನಿಜವಾದ ಉದ್ದೇಶ ಅಂದರೆ ಅದೇ.
ಹ್ಮ್ ಹ್ಮ್
ಯಾಕಂದರೆ ನಾನೀಗ ಜೋಕರ್ ಹಾಕಿ ನಾಲ್ಕು ಫಂಕ್ಷನಿಗೆ ಹೋಗಿ ಆ ಫಂಕ್ಷನ್ ಸ್ವಲ್ಪ ಹಣ ಬಂದರೆ ಆ ಫಂಕ್ಷನ್ ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಇನ್ನೊಬ್ಬರಿಗೆ ಸಹಾಯ ಮಾಡು.
ಹ್ಮ್
ಈಗ ಎಷ್ಟೋ ಜನ ಆರೋಗ್ಯದ ಸಹಾಯ ಮಾಡಿ ಅಂತ ಪೋಸ್ಟರ್ ಬರ್ತದೆ, ಅವರಿಗೆ ನಾವು ತಕ್ಷಣ ನಾನು ಎಷ್ಟು ನನ್ನಿಂದ ಆದಷ್ಟು ಸಹಾಯ ಮಾಡ್ತೇನೆ.
ಸಹಾಯ ಮಾಡಿ ತುಂಬ ಜನ ಇದ್ದಾರೆ.
ಯಾಕಂದರೆ ನನ್ನಲ್ಲಿ ಹಣ ಇದ್ದರೆ ಮಾತ್ರ ನಾನು ಸಹಾಯ ಮಾಡಲಿಕ್ಕೆ ಆಗ್ತದೆ.
ಹ್ಮ್ ಹೌದು ಹೌದು ಹೌದು.
ಹಾಗಾಗಿ ನನಗೆ ಉದ್ದೇಶ ನನ್ನ ಪ್ರತಿಭೆ ಏನುಂಟು ಆ ಪ್ರತಿಭೆ ಮೂಲಕ ಇನ್ನೊಬ್ಬರಿಗೆ ಸಹಾಯ ಆಗಬೇಕು, ನನ್ನ ಜೀವನದ ಕೊನೆ ಉಸಿರು ಇರುವವರೆಗೂ ಇನ್ನೊಬ್ಬರಿಗೆ ಸಹಾಯ ಮಾಡ್ತಾ ಇರಬೇಕು ಅನ್ನೋ ಉದ್ದೇಶ ನನಗೆ.
ಹ್ಮ್
ಅದಕ್ಕಾಗಿ ನಾನು ಮೇನ್ ಉದ್ದೇಶ ಅದಕ್ಕೆ ಗೊಂಬೆ ನಾನು ಸ್ಟಾರ್ಟ್ ಮಾಡಿದ ಹಾಗೆ.
ಹ್ಮ್
ಯಾಕಂದರೆ ನಾವು ಗೊಂಬೆ ಹಾಕಿ ಇನ್ನೊಬ್ಬರ ನಗಿಸಿ ಅದರಿಂದ ಇನ್ನೊಬ್ಬರ ಜೀವನಕ್ಕೆ ಏನಾದರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆ ಥರ.
ಹೌದು.